ಹೊಡೆದ್ಬಿಟ್ಟು ಸಾರಿ ಅಂತ ಹೇಳಕ್ಕೆ ಈಗ ಅವನ ಕೈಲಿ ಎರಡು ರೇಟ್ ಹೊಡ್ ಕಪಾಲ್ ಕೊಡ್ಬಿಟ್ಟು ಈಗ ದಬ ದಬ ಅಂತ ಹೊಡೆದ್ಬಿಟ್ಟು ಸಾರಿ ಅಂತ ಹೇಳ್ಬಿಡ್ತಾರೆ.
ಸರ್, ಈಗ ನಿನ್ನೆ ಸರ್, ನಿನ್ನೆ ಮೈಸೂರಲ್ಲಿ ಮೋದಿ ಅವರು ಪ್ರಚಾರ ಭಾಷಣ ಮಾಡ್ತಾರೆ ಸರ್.
belagavi ಯಲ್ಲೂ ಒಬ್ರು
ಆಯ್ತು, ಇನ್ನೊಂದು ಯಾರೋ ಹೇಳ್ತಾರಲ್ಲ.
belagavi ಯಲ್ಲೂ ಕೂಡ ಒಬ್ರು ಮಹಿಳೆಯರ ಬಗ್ಗೆ ಬಹಳ ಕೀಳಾಗಿ ಮಾತಾಡ್ತಾ ಇದ್ದಾರೆ ಮತ್ತೆ ಅದನ್ನು ಸಮರ್ಥನೆ ಕೂಡ ಮಾಡ್ತಾ ಇದ್ದಾರೆ ಸರ್. ಪೆಗ್ ಅಂದ್ರೆ ಎನರ್ಜಿ ಡ್ರಿಂಕ್ ಅಂತೆ.
ಎಲ್ಲ ಪೆಗ್ಗು
ಪೆಗ್ ಅಂದ್ರೆ ಎನರ್ಜಿ ಡ್ರಿಂಕ್ ಅಂತೆ ಸರ್.
ಹೊಸ ಲಿಕ್ಕರ್ ಮ್ಯಾನುಫ್ಯಾಕ್ಚರಿಂಗ್. ಹಾ, ಸಂಜಯ್ ಪಾಟೀಲ್ಗೆ ಈಗಾಗಲೇ ಉತ್ತರ ಸಿಕ್ಕಿದೆ. ನಮ್ಮ ಮಂತ್ರಿ ಇದಾರಲ್ಲ, ಎಲ್ಲಿ ಮಂತ್ರಿ ಅಂತ ನೂರು ಜನ ಸಂಜಯ್ ಪಾಟೀಲ್ನ ಅಡಗಿಸ್ಕೊಳ್ಳೋ ಶಕ್ತಿ ಆಕೆಗಿದೆ. ನಾನು ಅವ್ನಿಗೆ ಯಾರಿಗೋ ಉತ್ತರ ಕೊಡುತ್ತೇನೆ. ಹೊಡೆದ್ಬಿಟ್ಟು ಸಾರಿ ಅಂತ ಹೇಳಕ್ಕೆ ಈಗ ಅವನ ಕೈಲಿ ಎರಡು ರೇಟ್ ಹೊಡ್ ಕಪಾಲ್ ಕೊಡ್ಬಿಟ್ಟು ಈಗ ದಬ ದಬ ಅಂತ ಹೊಡೆದ್ಬಿಟ್ಟು ಸಾರಿ ಅಂತ ಹೇಳ್ಬಿಡ್ತಾರೆ.
ಸರ್, ಈಗ ನಿನ್ನೆ ಸರ್, ನಿನ್ನೆ ಮೈಸೂರಲ್ಲಿ ಮೋದಿ ಅವರು ಪ್ರಚಾರ ಭಾಷಣ ಮಾಡ್ತಾರೆ ಸರ್.
belagavi ಯಲ್ಲೂ ಒಬ್ರು
ಆಯ್ತು, ಇನ್ನೊಂದು ಯಾರೋ ಹೇಳ್ತಾರಲ್ಲ.
belagavi ಯಲ್ಲೂ ಕೂಡ ಒಬ್ರು ಮಹಿಳೆಯರ ಬಗ್ಗೆ ಬಹಳ ಕೀಳಾಗಿ ಮಾತಾಡ್ತಾ ಇದ್ದಾರೆ ಮತ್ತೆ ಅದನ್ನು ಸಮರ್ಥನೆ ಕೂಡ ಮಾಡ್ತಾ ಇದ್ದಾರೆ ಸರ್. ಪೆಗ್ ಅಂದ್ರೆ ಎನರ್ಜಿ ಡ್ರಿಂಕ್ ಅಂತೆ.
ಎಲ್ಲ ಪೆಗ್ಗು
ಪೆಗ್ ಅಂದ್ರೆ ಎನರ್ಜಿ ಡ್ರಿಂಕ್ ಅಂತೆ ಸರ್.
ಹೊಸ ಲಿಕ್ಕರ್ ಮ್ಯಾನುಫ್ಯಾಕ್ಚರಿಂಗ್. ಹಾ, ಸಂಜಯ್ ಪಾಟೀಲ್ಗೆ ಈಗಾಗಲೇ ಉತ್ತರ ಸಿಕ್ಕಿದೆ. ನಮ್ಮ ಮಂತ್ರಿ ಇದಾರಲ್ಲ, ಎಲ್ಲಿ ಮಂತ್ರಿ ಅಂತ ನೂರು ಜನ ಸಂಜಯ್ ಪಾಟೀಲ್ನ ಅಡಗಿಸ್ಕೊಳ್ಳೋ ಶಕ್ತಿ ಆಕೆಗಿದೆ. ನಾನು ಅವ್ನಿಗೆ ಯಾರಿಗೋ ಉತ್ತರ ಕೊಡುತ್ತೇನೆ.